ಹಾಯ್ ಎಲ್ಲರೂ, ಹೆಂಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಡೈಲಿ ವ್ಲಾಗಲ್ಲಿ ಬನ್ನಿ, ನಮ್ಮ ಅಮ್ಮನ ಮನೆ ತೋರಿಸ್ತೀನಿ ನಿಮಗೆ. ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಆಗುತ್ತೆ, ಬನ್ನಿ ತೋರಿಸ್ತೀನಿ. ನೋಡಿ, ಇದೆ ನಮ್ಮಮ್ಮ ಮನೆ.
ಏನ್ ಕೆಲಸ, ಅದೇ ಕೆಲಸ.
ಇವ್ರು ನಮ್ಮ ಅಜ್ಜಿ. ಏನ್ ಏನ್ ಬಿಟ್ರೆ ಹಿಂಗನ್ನು ಹಾಯ್ ಅನ್ನು ಅಜ್ಜಿ. ಅಲ್ಲೋಡು, ಹಾಯ್ ಅನ್ನು, ಹಿಂಗನ್ನು ಹಾಯ್ ಅನ್ನು, ಹಿಂಗನ್ನು ಕೈ ಹಿಂಗನ್ನು ಹಾಯ್.
ಯಾಕಪ್ಪ?
ವಿಡಿಯೋ ಮಾಡ್ತಾ ಇದೀನಿ, ಹಾಯ್ ಅನ್ನು.
ಯಾಕೆ ಒಂದ್ ಐದಾರು ತಗೊಂಬ.
ತಗೋಬತ್ತೀನಿ ಅನ್ನು, ಇವಾಗ ಒಂದ್ ತಂದಿದ್ದೀನಿ. ಏನ ಹಾಯ್ ಅನ್ನು. ಅಲ್ಲೋಡು ನೋಡಿ, ಇವ್ರೆ ನಮ್ಮ ಅಪ್ಪ ಅಮ್ಮ.
ಹಲೋ.
ಮಲ್ಗವ್ರೆ, ಮಧ್ಯಾಹ್ನ ರೆಸ್ಟ್ ತಗೋತಾವ್ರೆ. ನಾನು ಇವಾಗ ಬಂದಿದ್ದೀನಿ ಡಿಸ್ಟರ್ಬ್ ಮಾಡಕ್ಕೆ.
ಊಟ ಮಾಡ.
ಟಿವಿ ನೋಡ್ಕೊಂಡು ರೆಸ್ಟ್ ಮಾಡ್ತಾವ್ರೆ. ಊಟ ಮಾಡ್ದೆ ಅಕ್ಕ, ಮಾಡ್ಕೊಂಡ್ ಬಂದೆ. ಅಪ್ಪ ಹಾಯ್ ಹೇಳ್ತಾವ್ರ ನೋಡಿ. ಹೇಳಣ್ಣ ಸರಿಯಾಗಿ ಇನ್ನೊಂದ್ಸಲ.
Hello, hi.
ಕೈಯನ್ನು ಹಾಯ್.
ಹಾಯ್.
ನೀನ್ ಹೇಳಕ್ಕ.
ಹಾಯ್, ಹಲೋ.
ನೋಡಕ್ಕ, ಸೊಪ್ಪು ನಮ್ಮ ಅತ್ತೆ ಕೊಟ್ಟು ಕಳ್ಸಿದ್ದು.
ಹೌದಾ? ಎಲ್ ತಂದ್ರಿ?
ನಮ್ಮ ಅತ್ತೆ ತಂದಿದ್ರಪ್ಪ ನಮ್ಮ ಮನೆಗೆ.
ಹೌದಾ?
ನುಗ್ಗೆ ಸೊಪ್ಪು.
ನೀವ್ ಮಾಡ್ಕೊಳ್ಳೋದಲ್ಲ?
ಮಾಡವ್ರೆ, ನಮ್ಮ ಮನೇಲಿ ಬಿಡ್ಸಿಕ್ಕವ್ರೆ.
ಹೌದಾ?
ಇನ್ನು ಜಾಸ್ತಿ ಇತ್ತು, ನಿಮ್ಮ ಅಕ್ಕನ್ ಕೊಡೋಗೆ ಅಂತಂದ್ರು.
ನುಗ್ಗೆ ಸೊಪ್ಪು ಅವಾಗ ಅವಾಗ ತಿನ್ಬೇಕು ಪ್ರಭಾವ್, ಆರೋಗ್ಯಕ್ಕೆ ಒಳ್ಳೇದು.
ಹ್ಮ್, ಅದೇ ಅದಕ್ಕೆ ತಂದಿದ್ರು.
ಕಾಲ್ ನೋವು, ಮೊಣಕಾಲ್ ನೋವೆಲ್ಲ ಒಳ್ಳೇದಂತೆ, ಅವಾಗ ಅವಾಗ ತಿನ್ರಿ.
ಹ್ಮ್, ಅದೇ ಮೇಘ್ನಾಗ ಬೇಕಲ್ಲ ಬಾಣಂತಿಗೆ, ಅದಕ್ಕೆ ತಗೊಂಬಂದಿದ್ರು. ಸ್ವಲ್ಪ ಜಾಸ್ತಿ ಇತ್ತು.
ಹೌದಾ?
ಹ್ಮ್, ಹೋಗ್ತಿಯಲ್ಲ ಅಕ್ಕವ್ರ ಮನೆಗೆ ಕೊಟ್ಬಿಡೆ ಅಂದ್ರು, ತಗೊಂಬಂದೆ. ಹೆಂಗಿತ್ತು ವ್ಯಾಪಾರ ನಿನ್ನೆ?
ಸುಮಾರಾಗ ಜನಗಳೇ ಇಲ್ಲಲ್ಲ ಇವಾಗ, ಆಷಾಢ ಅಲ್ಲ.
ಓ, ಆಷಾಢ ಅಲ್ಲ? ಆಷಾಢದಲ್ಲಿ ವ್ಯಾಪಾರ ಕಡಿಮೆ.
ಕಡಿಮೆ. ಜನ ಬರೋದು ಕಡಿಮೆ. ನಿನ್ನೆನೂ ಕಡಿಮೆನೆ, ಮೊನ್ನೆನೂ ಕಡಿಮೆನೆ.
ಈ ತಿಂಗಳೆಲ್ಲ ಹಂಗೆ ಬಿಡು. ಏನ್ ಮಾಡಿದ್ರಿ ಅಡ್ಗೆ?
ಅಡುಗೆ ಮೂಲಂಗಿ ಹಾಕಿದ್ದೆ, ಹುಳಿ ಸಾರು ಮಾಡಿ, ಮುದ್ದೆ ಮಾಡಿ.
ಊಟ ಮಾಡಿ ಮಲಗಿದ್ರಿ.
ಕೂತಿದ್ದೀವಿ, ರೆಸ್ಟ್ ತಗೊಂತ ಇದ್ದೀವಿ. ಇನ್ನು ಅಷ್ಟೇ ಅಲ್ಲ, ಸಾಯಂಕಾಲನ.
ಅಣ್ಣ, ನಿಂದಾಯ್ತಾ ಊಟ?
ಆಯ್ತು ಇನ್ನು.
ಆಯ್ತು ಆಯ್ತು ಆಯ್ತು.
ಆಯ್ತು ಆಯ್ತು. ಏನಕ್ಕದ?
ಸಾರ್ಗೆ, ಸಾರ್ ಮಾಡಕ.
ಖಾರಮಣಿ.
ಖಾರಮಣಿ.
ಇದು ನಾನ್ ತಗೊಂಡೋಗದಾ?
ಹ್ಞೂ, ನೀನ್ ತಗೊಂಡೋಗು.
ನುಗ್ಗೆ ಸೊಪ್ಪು ನಿಂಗ್ ಕೊಡೋದು, ಇದು ನಾನ್ ತಗೊಂಡೋಗೋದು.
ಹ್ಮ್, ಬದ್ನೆಕಾಯಿ ಹಾಕ್ಲಾ?
ಹಾಕು ಹಾಕು, ಎಲ್ಲ ತಿಂತೀನಿ.
ನಿಂಗೇನ್ ಬೇಡ ಅದೆಲ್ಲ ಬೇಡ ಅಲ್ಲ, ನಿಂಗೆ ಜಾಸ್ತಿ ಆಗಿರೋದು.
ಜಾಸ್ತಿ ಆಗೈತೆ. ಜಾಸ್ತಿನೇ ಇದು.
ಅದೇ ಅದೇ.
ಹ್ಮ್, ಜಾಸ್ತಿ ಆಗ್ತದೆ. ನಿಮ್ಮ ಮನೆಗಂದ್ರೆ ಜನ ಇರ್ತಾರ. ಅವ್ನು ಕೊಡು ಅಂದ್ರೆ 1 ಕೆಜಿ ಅಷ್ಟು ಕೊಟ್ಟಿದ್ದ, ಇನ್ನ ಜಾಸ್ತಿನೇ. 80 ರೂಪಾಯಿ ಅಂತಿದ್ದು ಕೆಜಿ.
ಹೌದಾ?
ಅವ್ನು ಕೊಟ್ಟ ಪಾಪ ಎಲ್ಲಾನು. ಎಲ್ಲ ಯಾರ ತಿನ್ಬೋದು, ಅವಳಿಗೊಂದಷ್ಟು ಕೊಟ್ಟು ಕಳ್ಸು ಕಲಾಗೆ.
ಕಲಾ ಅಂದ್ರೆ ನನ್ನ ತಮ್ಮನ ಹೆಂಡತಿ.
ಅವ್ನ್ ಸೊಸೆ.
ಸೊಸೆ. ಅವಳು ಇದೆ, ಅವರು ಇದೇ ಊರಲ್ಲೇ ಅವ್ರೆ. ಎಲ್ಲ ಇದೇ ಊರಲ್ಲೇ ಇದೀವಿ ನಾವು.
ಎಲ್ಲ ಒಂದೇ ಊರಾಗಿದ್ದೀವಿ, ದೂರ ದೂರ ಇದ್ದೀವಿ. ಹತ್ತತ್ರ ಪಕ್ಕಪಕ್ಕದಾಗಿಲ್ಲ, ದೂರ ದೂರ ಇದ್ದೀವಿ. ನಾನು ಅನ್ಕೊಂಡೆ, ಏನ್ ಬಂದಿದ್ರೆ ಕಳ್ಸ್ಬೋದಾಗಿತ್ತಲ್ಲ, ಇವಳು ಬರೇ ಇಲ್ಲ ಅಂತ.
ಬಂದೆ ನೋಡು, ಅನ್ಕೊಂಡೆ ನೀನು, ನಾನು ಬಂದೆ.
ಹಿಂಗೆ ಅನ್ಕೊಂಡೆ, ಬಂದಿದ್ರೆ ಅವಳಿಗೊಂದ್ ಸ್ವಲ್ಪ ಕಳ್ಸ್ಬೋದಾಗಿತ್ತೆ, ಜಾಸ್ತಿ ಆಗ್ತದ ಅಂತ.
ನೋಡಿ, ನಮ್ಮಮ್ಮ ಹಾಕಿರೋ ತುಳಸಿ ಗಿಡ.
ಬೇಕಾದಷ್ಟು ಹಾಕಿದ್ದೀನಿ ಬಿಡು ನಾವು.
ಬೇಕಾದಷ್ಟು ಗಿಡ ಹಾಕೋರಂತೆ. ಕನಕಾಂಬ್ರ ಗಿಡ. ಇದೇನ್ ಗಿಡ ಅಕ್ಕ?
ಕಾಡು ಮಲ್ಲಿಗೆ ಗಿಡ ಅಂತಾರದು.
ಕಾಡು ಮಲ್ಲಿಗೆ ಗಿಡ. ಎಲ್ಲ ಪಾಟಲ್ಲಿ ಹಾಕೊಂಡವ್ರೆ.
ಜಾಗ ಇರೋದು ಅಷ್ಟೇ ಅಲ್ಲ.
ಇರೋ ಜಾಗದಲ್ಲೇ ಇವೆಲ್ಲ ಹಾಕೊಂಡಿರೋದು. ಇದೇನಮ್ಮ?
ಅದೇನೋ ಶೋ, ಅದೇನು ಹೂವು ಅನ್ನೋದು ನಂಗೆ ಗೊತ್ತಿಲ್ಲ ಅದು. ಒಟ್ನಾಗ್ ಬೇಕಾದಷ್ಟು ಬಿಡ್ತಾ ಇದೆ.
ಬಿಸಿಲು ಕಾಣುತ್ತಾ ಇಲ್ಲ. ಅದೇನಕ್ಕ ಲಾಸ್ಟಲ್ಲಿ ಇರೋದು ಅವ್ರದ್ದೇನೋ?
ಇವ್ರದ್ದೇ.
ಇದು ನಿಂದ?
ಓ, ಅದೇ.
ಪುದೀನ.
ಓ.
ನೋಡಿ, ಇದು ಸಂತೆಗೆ ತಗೊಂಡೋಗೋ ಐಟಮ್. ಫಸ್ಟ್ ಎಲ್ಲ ತುಂಬಾ ಜಾಸ್ತಿ ಇತ್ತು, ಈಗೆಲ್ಲ ಕಡಿಮೆ ಆಗಿದೆ. ಅದ್ರ ಜೊತೆಗೆ ಇನ್ನು ಸ್ವಲ್ಪ ಹೋಗೋ ಹೋಗ ತಗೊಂಡೋಗ್ತಾರೆ ಐಟಮ್. ಇನ್ನು ಶುಕ್ರವಾರ ಸಂತೆ. ಮೊದಲೆಲ್ಲ ತುಂಬಾ ವೈಭವ ಇತ್ತು ಇಲ್ಲಿ. ನಮ್ಮಪ್ಪ ತುಂಬಾ ಆರೋಗ್ಯವಾಗಿದ್ರು ಅವಾಗ, ನಾವೆಲ್ಲ ಚಿಕ್ಕ ಮಕ್ಕಳು.
ಎಲ್ಲ ವಯಸ್ಸಾಗೋಯ್ತು. ಮಕ್ಳು ದೊಡ್ಡವರಾದ್ರು, ಮದ್ವೆ ಆಯ್ತು, ಮೊಮ್ಮಕ್ಳಾದ್ರು, ಮೊಮ್ಮಕ್ಳು ಆಗವ್ರ. ಇನ್ನು ಅದೇ ಶಕ್ತಿ ಇರ್ತದ? ಇರೋಷ್ಟ್ ದಿನ ಮಾಡ್ತಾ ಇರೋದ್ ಕೈಯಲ್ಲಾಗೋವರ್ಗುನು.
ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು ಅಂತ ಅವರು.
ಕೈಯಲ್ಲಾಗೋವರ್ಗು ಮಾಡೋಣ, ಆಮೇಲೆ ಇದ್ದೀರಲ್ಲ ನೀವೇ. ನೀವು ಮಕ್ಳು ಮೊಮ್ಮಕ್ಳು, ಅವಾಗ ಒಂಚೂರು ಊಟ ಹಾಕ್ಲಾರ?
ಅಯ್ಯೋ.
ಇರೋವರ್ಗುನು ನೋಡ್ಕೊಳ್ರಿ.
ನಾವು ಮಕ್ಕಳಲ್ಲಿದ್ದಾಗ ನೀವು ನೋಡ್ಕೊಂಡಿದ್ದೀರಾ, ನೀವು ಮಕ್ಕಳಾದಾಗ ನಾವು ನೋಡ್ಕೊತೀವಿ.
ಅಷ್ಟೇ ಅಷ್ಟೇ ಜವಾಬ್ದಾರಿ ಇರೋದು.
ಫಸ್ಟ್ ಎಲ್ಲ ಇದು ತುಂಬಾ ಐಟಮ್ ಇರೋದು.
ಸಾಲ್ತಾನೆ ಇರಲಿಲ್ಲ ಜಾಗ. ಅಲ್ಲೊಂದ್ ಬೇರೆ ಇತ್ತು ಗೋಡನ್, ಅದೊಂದ್ ಬೇರೆ ಹಾಕಿದ್ದು.
ಇವಾಗ ಸ್ವಲ್ಪ ಇಟ್ಕೊಂಡಿದ್ದಾರೆ ಅವ್ರು. ಇಬ್ರು ವ್ಯಾಪಾರ ಮಾಡೋದಲ್ವಾ, ತುಂಬಾ ತಗೊಂಡೋಗೋದು ಕಷ್ಟ, ತಗೊಂಬರೋದು ಕಷ್ಟ. ನಮ್ಮ ಕಡೆ ಸಂತೆ ಆಗ್ತವೆ, ಸಂತೆಗೆ ಹೋಗ್ತಾರೆ ನಮ್ಮಪ್ಪ ಅಮ್ಮ ಇಬ್ರು. ನೋಡಿ, ಇಲ್ಲೆಲ್ಲ ಫಸ್ಟ್ ಐಟಮ್ ತುಂಬಿರೋದು. ಇದೆಲ್ಲ ಫಸ್ಟ್ ಬಾಡಿಗೆಗಳ ಮನೆ, ಬಾಡಿಗೆ ಮನೆ ಮಾಡ್ಕೊಂಬಿಟ್ಟಿದ್ರು.
ಬಾಡಿಗೆ ಕೊಟ್ಟಿದ್ದು.
ಹ್ಞೂ, ಬಾಡಿಗೆ ಕೊಟ್ಟಿದ್ರು. ಆಮೇಲೆ
ಇದು ಸ್ವಂತ ಮನೆ.
ಇದೆಲ್ಲ ಸ್ವಂತ ಮನೆನೇ, ಹಳೆ ಮನೆ ಆಯ್ತು ಒಟ್ಟಿನಲ್ಲಿ. ನೋಡಿ, ಮಾಳಿಗೆ ಮನೆ ಅಂತಾರಲ್ಲ ಅದು. ಕಿತ್ತಾಕಿ ಕಟ್ಸ್ಬೇಕು, ಇನ್ನೂ ಕಟ್ಸಿಲ್ಲ. ಈಗ ಗೋಡನ್ ಮಾಡ್ಕೊಂಡ್ರು. ಇಷ್ಟು ದಿನ ಚೆನ್ನಾಗೇ ನಡೀತು. ಇಷ್ಟು ದಿವಸ ಅಲ್ಲ, ಸೊ ಕೆಲವು ವರ್ಷಗಳು ಚೆನ್ನಾಗೇ ನಡೀತು. ಈಗ ಎಲ್ಲ ಮದುವೆಗಳಾಗಿ ನಾವೆಲ್ಲ ಹೋದ್ಮೇಲೆ ನನ್ನ ತಮ್ಮನೂ ಅವನು ಅವನ ಸಂಸಾರ ಅವನ ಜವಾಬ್ದಾರಿ ಅಂತ ಆದ್ಮೇಲೆ ಇವರಿಬ್ಬರಿಗೆ ಎಷ್ಟು ಬೇಕು ಅಂತ.
ಕೊರೋನಾ ಬಂದ್ಮೇಲೆ ಹಿಂಗಾಗೋಗಿರೋದು.
ಹೌದಾ?
ಇನ್ನೇನು, ಕೊರೋನಾ ಬರೋದಕ್ಕಿಂತ ಮುಂಚೆ ಐಟಮ್ ಹೊಸ್ತಾಗಿತ್ತು.
ಕೊರೋನಾ ಬರಕ್ ಮೊದಲು ಹಿಂಗ್ ಚೆನ್ನಾಗಿತ್ತು.
ಯಾವ ಕೊರೋನಾ ಬಂತ ವ್ಯಾಪಾರ ಡೌನ್ ಆಗೋದು, ಬಂಡವಾಳ ಎಲ್ಲ ಒಳಕ್ಕೋಯ್ತು. ಇನ್ನೇನ್ ಮಾಡ್ತೀಯ, ಜೀವನ ಮಾಡ್ಬೇಕಲ್ಲ. ಜೀವನ ಮಾಡಕ್ಕೆ ದುಡಿಬೇಕು. ಅದು ಅಲ್ಲಿ ಬಾಡಿಗೆ ಕಟ್ಟಕ್ಕೆ, ಇದು ಗಾಡಿಗೆ ಬಾಡಿಗೆ ಕಟ್ಟಕ್ಕೆ ಸರೋಗ್ಬಿಡ್ತದೆ ಬಂಡವಾಳ ಎಲ್ಲ.
ಗಾಡೀಲಿ ಹೋಗ್ಬೇಕು ಸಂತೆಗೆ, ಬೇರೆ ಗಾಡಿ ಟಾಟಾ ಏಸಿ ಮಾಡ್ಕೊಂಡು ಹೋಗ್ಬೇಕು.
ಸ್ವಂತ ಅಲ್ಲ, ಬಾಡಿಗೆ.
ಗಾಡಿ ಬಾಡಿಗೆ.
ಇವಾಗ ಹೋಗೋದಕ್ಕೆ 2,500 ರೂಪಾಯಿ ಕಟ್ತೀವಿ ಮೂರ್ ಸಂತೆಗೆ.
ಮೂರ್ ಸಂತೆಯಿಂದ.
ಬಾಡಿಗೆ. ಅದ್ರಾಗೆಲ್ಲ ಸಂಪಾದನೆ ಮಾಡಿ ಉಳ್ದಿದ್ದು ಬಂಡವಾಳ ಹಾಕೊಳ್ಳೋದು.
ಬಾಡಿಗೆ ಕಟ್ಟಿ ಉಳ್ದಿದ್ದು ನಿಮ್ ಜೀವನಕ್ಕೂ ನೋಡ್ಕೊಂಡು
ಬಂಡವಾಳ ಹಾಕೊಂಡು ವ್ಯಾಪಾರ ಮಾಡೋದು. ನೀವೆಲ್ಲ ನನ್ನ ಮಗಳ ಚಾನಲ್ ನೋಡಿ ಲೈಕ್ ಮಾಡಿ ಸಪೋರ್ಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ ಬರಲ್ಲ ನಮ್ಮಮ್ಮಂಗೆ.
ನಂಗೆ ಬರಲ್ಲ ಅದು, ಅದ್ ಹೇಳಕ್ ಬರಲ್ಲ. ಏನೋ ನೀವು ಮಾಡಿದ್ರೆ ಅವಳಿಗೂ ಒಂದು ಆರೈಕೆ ಇರ್ತದೆ. ಆರೈಸಿ.
ಸರಿ ಅಕ್ಕ, ನಾನು ಬರ್ಲಾ?
ಬಾಯ್, ಹುಷಾರಾಗಿ ಹೋಗ್ಬಾ. ಮನೆ ಹತ್ರ ಹುಷಾರಮ್ಮ.
ನೋಡಿದ್ರಲ್ಲ ನಮ್ಮಮ್ಮನ ಮನೆ ಹೆಂಗಿತ್ತು ಅಂತ. ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.